ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಪ್ರತಿದಿನ ನಾನು ನಿಮ್ಮ ಹತ್ರ ಕೇಳ್ತಾ ಇರ್ತೇನೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರೆಂದು ನಂಬುತ್ತಾ ಇದ್ದೇನೆ, ಪ್ರಾರ್ಥಿಸ್ತಾ ಇದ್ದೇನೆ ಎಂಬುದಾಗಿ. ಪ್ರಿಯ ದೇವಜನ, ಅದು ಕೇವಲ ಬಾಯಿ ಮಾತಿಗೋಸ್ಕರ ಕೇಳುವುದಿಲ್ಲ. ನಿಜವಾಗಿಯೂ ನೀವು ದೇವರ ಕೃಪೆ, ಅನುಗ್ರಹ, ಆಶೀರ್ವಾದವನ್ನು ಹೊಂದಬೇಕೆಂದು ನಾನು ಆಶಿಸುತ್ತೇನೆ. ಪ್ರತಿನಿತ್ಯ ದೇವರ ವಾಕ್ಯಗಳಿಂದ ನಿಮ್ಮನ್ನು ಸಂಧಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಅನೇಕ ಕ್ರೈಸ್ತರಲ್ಲಿ ಅನೇಕ ಪ್ರಶ್ನೆಗಳು, ಗಲಿಬಿಲಿಗಳು ಉಂಟಾಗುವುದನ್ನು ನಾನು ಕಂಡು ದೇವರಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ಈ ವಿಡಿಯೋಗಳು ಕೇವಲ ನಿಮ್ಮ ಕಣ್ಣಿಗೆ ರಮ್ಯವಾಗಿಯೂ ನಿಮ್ಮ ಕಿವಿಗೆ ಹಿಂಪಾಗಿಯೂ ಇರುವುದು ಮಾತ್ರವಲ್ಲದೆ ನಿಮ್ಮ ಆತ್ಮಿಕ ಜೀವಿತ ಅಭಿವೃದ್ಧಿಯಾಗಬೇಕೆಂಬುದೇ ನನ್ನ ಆಲೋಚನೆಯಾಗಿದೆ. ಪ್ರತಿ ವಿಡಿಯೋದಲ್ಲಿ ಹಾಗೆ ನಮ್ಮ ನಂಬಿಕೆಗೆ ಸಹಾಯವಾಗುವಂಥ ವಿಷಯಗಳನ್ನು ಹೇಳುತ್ತಾ ಇದ್ದೇನೆ. ಇವತ್ತು ನಿಮ್ಮ ಬಳಿಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತೇನೆ. ಆ ಪ್ರಶ್ನೆ ಏನೆಂದರೆ, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂಬ ಪ್ರಶ್ನೆ. ಪ್ರಿಯ ದೇವಜನವೇ, ಕ್ರಿಸ್ತನು ನಮ್ಮ ಹೃದಯದಲ್ಲಿ ಹುಟ್ಟುವುದಾದರೆ ನಮಗೆ ಖಂಡಿತ ಅನೇಕ ಆಶೀರ್ವಾದಗಳು ಲಭಿಸುತ್ತವೆ. ಇವತ್ತಿನ ದೇವರ ವಾಕ್ಯದ ಮೂಲಕವಾಗಿ ಅನೇಕ ಉಪಯುಕ್ತವಾದಂಥ ಪ್ರಯೋಜನಕರವಾದ ವಿಷಯಗಳನ್ನು ನಿಮಗೆ ಹೇಳುತ್ತೇನೆ. ಮೊದಲಿಗೆ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 4ನೇ ವಚನ. ಅವನು ಯಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಅವರನ್ನ ಕೇಳಿದನು ಎಂಬುದಾಗಿ. ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನ ನೀವು ಅನೇಕ ಸಾರಿ ಕೇಳಿಸಿಕೊಂಡಿರಬಹುದು. ಆದರೆ ಇವತ್ತು ಮತ್ತೆ ನೀವು ಈ ವಿಷಯವನ್ನು ಕೇಳಿಸಿಕೊಳ್ಳಬೇಕೆಂದು, ತೀರ್ಮಾನಿಸಬೇಕೆಂದು ದೇವರು ಆಶಿಸುವಂಥವರು ಆಗಿದ್ದಾರೆ. ಅನೇಕ ಸಾರಿ ಲೋಕದಲ್ಲಿ ಆಕರ್ಷಣೀಯವಾದಂಥ ರೀಲ್ಸು, ಶಾರ್ಟ್ಸು, ಸಿನಿಮಾಸು ಬೇಕಾಗಿರುವಂಥ ಕಾರ್ಯಕ್ರಮಗಳು ಬರುತ್ತಿರುವಾಗ ಇದು ಆತ್ಮಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿದೆ. ಈ ಆತ್ಮೀಕ ವಿಚಾರಗಳು ಅನೇಕರಿಗೆ ಬೇಡವಾಗಿದೆ. ಸ್ಥಳವನ್ನು ತೋರಿಸಿ ಏನನ್ನಾದರೂ ಹೇಳಿದರೆ ಮಾತ್ರನೇ ಇಷ್ಟಪಡುವಂಥ ಕಾಲವೂ ಆಗಿಬಿಟ್ಟಿದೆ. ಆದರೆ ದೇವರು ನಿಮ್ಮ ನನ್ನ ಹೃದಯಗಳಲ್ಲಿ ಒಂದು ಆಲೋಚನೆಯನ್ನು ಕೊಟ್ಟಾಗ ಅದನ್ನು ನಾವು ಅಳವಡಿಸಿಕೊಳ್ಳಬೇಕು. ಪ್ರೀತಿಯ ದೇವಜನವೇ, ಇಲ್ಲಿ ನಾವು ಕಳೆದ ದಿನಗಳಲ್ಲಿ ನಿಮಗೆ ನಾನು ಬೋಧಿಸಿ ಹೇಳಿದ್ದೇನೆ, ಅರಸರು ಅಲ್ಲಿರುವಂಥ ಯೆರೂಸಲೇಮಿನವರು ಕಳವಳದಲ್ಲಿದ್ದರು. ಕಳವಳದಲ್ಲಿ ಇದ್ದಂಥ ಅವರು ಕೇಳಿದಂಥ ಒಂದು ಪ್ರಶ್ನೆ ಇವತ್ತು ನಾನು ನಿಮಗೂ ಕೂಡ ಕೇಳಿದ್ದೇನೆ. ಆ ಒಂದು ಅರಸನು ಯಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನ ಕೂಡಿಸಿ, ಈ ಮಹಾಯಾಜಕರು ಯಾರು, ಈ ಶಾಸ್ತ್ರಿಗಳು ಯಾರು ಅಂದರೆ ಧರ್ಮಶಾಸ್ತ್ರವನ್ನು ಬೋಧಿಸಿ ದೇವಾಲಯದಲ್ಲಿ ಒಂದು ಸೇವಕರಾಗಿರುವಂಥವರು ಶಾಸ್ತ್ರಿಗಳು ಮತ್ತು ಮಹಾಯಾಜಕರು. ಅವರನ್ನೇ ಕರೆಸಿ ಇವತ್ತು ಒಂದು ಪ್ರಶ್ನೆಯನ್ನ ಅರಸನು ಕೇಳುತ್ತಿದ್ದಾನೆ. ಆ ಪ್ರಶ್ನೆ ಏನಂದ್ರೆ, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಪ್ರಶ್ನೆ ಕೇಳುತ್ತಾ ಇದ್ದಾರೆ. ಇವತ್ತು ಒಂದು ವೇಳೆ ಸೇವಕರನ್ನ, ಪಾಸ್ಟರ್ಗಳನ್ನ, ವಾಕ್ಯದಲ್ಲಿ ಬೆಳೆದವರುಗಳನ್ನ ಕೆಲವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪ್ರಶ್ನೆ ಏನಂದ್ರೆ, ನಿಮಗೆ ಯಾರು ಹೇಳಿದ್ದು ಕ್ರಿಸ್ತನು ಗೋದಲಿಯಲ್ಲಿ ಹುಟ್ಟಿದ್ದಾರೆಂದು? ಇವತ್ತು ನೀವು ಗೋದಲಿಯನ್ನ ನಿಮ್ಮ ಮನೆಯಲ್ಲಿ ತಯಾರು ಮಾಡಿಕೊಂಡು ಗೋದಲಿಯಲ್ಲಿ ಯೇಸು ಕ್ರಿಸ್ತರನ್ನ ಇಟ್ಟು ನೀವು ಒಂದು ವೇಳೆ ಆ ಬೇರೆಯವರಿಗೂ ತೋರಿಸ್ತಾ ಇದ್ದೀರಲ್ವಾ, ಅದು ಸುಳ್ಳು ಎಂದು ಅನೇಕರು ಪ್ರಶ್ನೆ ಮಾಡುತ್ತಾರೆ. ಒಂದು ವೇಳೆ ಆ ಪ್ರಶ್ನೆಯನ್ನ ನಿಮ್ಮ ಬಳಿಯಲ್ಲಿ ಕೇಳಿದರೆ, ಯೇಸು ಕ್ರಿಸ್ತರು ಗೋದಲಿಯಲ್ಲಿ ಜನಿಸಿದ್ರಾ ಎಂದು ಕೇಳಿದರೆ ನಿಮ್ಮ ಉತ್ತರ ಏನಾಗಿರುತ್ತದೆ? ನೀವು ಹೌದು ಅಂತ ಹೇಳುವುದಾದರೆ ಇವತ್ತಿನ ವಾಕ್ಯವನ್ನ ಕೊನೆಯ ತನಕ ನೀವು ನೋಡಬೇಕಾಗ್ತದೆ. ಯಾಕೆಂದರೆ ಅಲ್ಲಿ ವಾಕ್ಯ ಅನುಸಾರವಾಗಿ ಏನಿದೆ ಎಂಬುದನ್ನು ನಾವು ಒಂದು ಸಾರಿ ತಿಳ್ಕೊಳ್ಳಬೇಕು. ಪ್ರಶ್ನಿಸುವವರ, ತಪ್ಪು ಕಂಡುಹಿಡಿಯುವವರ, ನಮ್ಮಲ್ಲಿ ದೋಷವನ್ನು ಕಂಡುಹಿಡಿಯುವವರಿಗೆ ಉತ್ತರ ಬಹಳ ಬೇಕಾಗಿದೆ. ಮಾತ್ರವಲ್ಲದೆ ನಿಮ್ಮ ಜೀವಿತದಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಂಡು ಕ್ರಿಸ್ತನು ಎಲ್ಲಿ ನಿಜವಾಗಿ ಹುಟ್ಟಬೇಕು ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ಬೇಕಾಗಿದೆ. ಹಾಗಾದರೆ ಮುಂದಕ್ಕೆ ಹೋಗೋಣ, ನಡೆಯಿರಿ. ಇಲ್ಲಿ ಮಹಾಯಾಜಕರು ಶಾಸ್ತ್ರಿಗಳು ಒಂದು ಮಾತನ್ನ ಪ್ರಶ್ನೆಯಾಗಿ ಸ್ವೀಕರಿಸುತ್ತಾರೆ. ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಅವರನ್ನ ಕೇಳಿದನು. ಅದಕ್ಕೆ ಅವರು ಉತ್ತರವನ್ನ ಕೊಟ್ಟರು, ಹೌದು, ಯೂದಾಯದ ಬೆತ್ಲಹೇಮಿನಲ್ಲಿಯೇ ಹುಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ ದೇವಜನವೇ, ಅವರು ಯಾವ ಸ್ಥಳ ಅನ್ನುವಂಥದ್ದನ್ನ ಹೇಳಲಿಲ್ಲವಾದರೂ ಕೂಡ ಅಲ್ಲಿ ಹೇಳ್ತಾ ಇರುವಂಥದ್ದು ಒಂದು ಪ್ರಾಂತ್ಯ, ಒಂದು ಪಟ್ಟಣ, ಒಂದು ಸ್ಥಳ. ಅಂದ್ರೆ ಆ ಸ್ಥಳದ ಊರಲ್ಲಿ ಎಲ್ಲಿ ಅಂತ ಹೇಳದೆ ಹೋದರೂ ಕೂಡ ಖಂಡಿತ ಅರಸನು ಆಲೋಚನೆ ಮಾಡುವುದು ಒಂದು ಪ್ರಾಂತ್ಯ, ಒಂದು ರಾಜ್ಯದ ಕುರಿತಾಗಿಯೇ ಆಲೋಚನೆಯನ್ನ ಮಾಡುತ್ತಾರೆ. ಇಲ್ಲಿ ನಾವು ನೋಡುವಾಗ ಯೂದಾಯದ ಬೆತ್ಲಹೇಮಿನಲ್ಲಿ ಜನಿಸುತ್ತಾರೆ ಎಂಬುದು ಸ್ಪಷ್ಟವಾಗಿದೆ. ಯಾರೇ ಕೇಳಿದರೂ ಬೆತ್ಲಹೇಮಿನಲ್ಲಿ ಯೇಸುವಿನ ಜನನವಾಯಿತು ಅಂತ ನಾವು ಹೇಳಬಹುದಾಗಿದೆ. ಅನಂತರ ನಾವು ಮುಂದಕ್ಕೆ ಹೋಗೋಣ. ಅನಂತರ ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ಓದುತ್ತೇವೆ. ಇದು ಮತ್ತಾಯ, ಮಾರ್ಕ, ಲೂಕ, ಯೋಹಾನನ ಸುವಾರ್ತೆಗಳಲ್ಲಿ ಎಲ್ಲ ಕಡೆ ಬರೆಯದೆ ಹೋದರೂ ಮುಖ್ಯವಾಗಿ ಮತ್ತಾಯ, ಲೂಕನ ಸುವಾರ್ತೆಯಲ್ಲಿ ಮಾತ್ರ ಯೇಸು ಕ್ರಿಸ್ತನ ಜನನ ಕುರಿತಾಗಿ ನಮಗೆ ಹೆಚ್ಚಿನ ಅಂಶಗಳು ತಿಳಿಯುತ್ತವೆ. ಮಾರ್ಕ ಮತ್ತು ಯೋಹಾನದಲ್ಲಿ ಅಷ್ಟೊಂದು ಕಾರ್ಯಗಳು ನಮಗೆ ಸಿಗುವುದಿಲ್ಲ. ಇಲ್ಲಿ ನಾವು ಓದುವಂಥ ನೆಕ್ಸ್ಟ್ ವಾಕ್ಯ ಏನಂದ್ರೆ ನಮಗೆ ಉತ್ತರವನ್ನು ಕೊಡುವಂಥದ್ದು ಆಗಿದೆ. ಆ ಉತ್ತರ ಏನಂದ್ರೆ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 7ನೇ ವಚನವನ್ನ ಓದಿಕೊಳ್ಳೋಣ. ಆಕೆಯು ತನ್ನ ಚೊಚ್ಚಲು ಮಗನನ್ನ ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು ಎಂಬುದಾಗಿ ಹೇಳುತ್ತಾ ಇದೆ. ಈಗ ಕೆಲವರು ಪ್ರಶ್ನೆ ಮಾಡಿದ್ರಲ್ವಾ, ಏನಂತ, ಯೇಸು ಕ್ರಿಸ್ತರು ಗೋದಲಿಯಲ್ಲಿ ಹುಟ್ಟಿದರು ಅಂತ ನಿಮಗೆ ಯಾರು ಹೇಳಿದರು ಅಂತ ಹೇಳ್ತಾ ಇದ್ದಾರೆ. ನಿಜ, ಗಮನಿಸಿರಿ, ಇಲ್ಲಿ ಹೇಳ್ತದೆ, ಆಕೆಯು ಒಂದು ಮಗುವನ್ನ ಹೆತ್ತಳು. ಆದರೆ ಗಮನಿಸಿರಿ, ಎಲ್ಲೋ ದೂರದಲ್ಲಿ ಮಗು ಹುಟ್ಟಿ ನಂತರ ಬಂದು ಅಲ್ಲಿ ಬರಲಿಲ್ಲ, ಅಲ್ಲೇ ಎಲ್ಲೋ ಹತ್ತಿರದ ಒಂದು ಸ್ಥಳದಲ್ಲಿ ಗಮನಿಸಿರಿ, ತನ್ನ ಚೊಚ್ಚಲು ಮಗನನ್ನ ಹೆತ್ತಳು. ಎಲ್ಲಿ ಹೆತ್ತಳು ಅನ್ನುವಂಥ ಒಂದು ನಿಖರವಾದಂಥ ಮಾಹಿತಿ ಇಲ್ಲದೆ ಹೋದರೂ ಅಲ್ಲಿ ಹೇಳ್ತಾ ಇರುವಂಥ ಮಾತು, ಹೆತ್ತು ಬಟ್ಟೆಯಲ್ಲಿ ಸುತ್ತಿದಳು. ಓಕೆ, ಒಂದು ಮಗುವು ಹೆತ್ತಳು, ಆ ಮಗುವನ್ನು ಬಟ್ಟೆಯನ್ನೇ ಸುತ್ತಿದಳು. ಅದೇನು ಸೆಕೆಂಡ್ಸಲ್ಲಿ ನಡೆದೋಗೋ ಕಾರ್ಯ ಅಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ಆದರೆ ಮಗುವನ್ನು ಹೆತ್ತಾಗ ಒಂದು ವೇಳೆ ಆ ಮಗುವನ್ನು ಬೆಚ್ಚಗೆ ಇಡಬೇಕಾಗಿರೋದ್ರಿಂದ ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ. ಮತ್ತೊಂದು ವಿಷಯ ನಾನು ಹೇಳ್ತಾ ಇದ್ದೇನೆ, ಈ ಸುವಾರ್ತೆ ನಾನೀಗಾಗಲೇ 70 ವರ್ಷದ ವಿಶ್ವಾಸಿ, ನಾನು 70 ವರ್ಷದ ಪಾಸ್ಟ್ರು ಅನ್ನುವಂಥವರಿಗೆ ನಾವು ಅಲ್ಲ ಹೇಳ್ತಾ ಇರೋದು. ಈ ವಾಕ್ಯಗಳು ಪ್ರತಿ ಹೊಸಬರಿಗೂ ವಾಕ್ಯದಲ್ಲಿ ಬೆಳೆಯುವವರಿಗೂ ಬಹಳ ಸ್ಪಷ್ಟವಾಗಿ ಅರ್ಥ ಆಗಬೇಕು. ಅದಕ್ಕೆ ನಾನು ವಿವರವಾಗಿ ಹೇಳುತ್ತೇನೆ, ಬೇರೆಯವರು ಬೇಸರ ಮಾಡಿಕೊಳ್ಳಬೇಡ್ರಿ. ಇಲ್ಲಿ ಹೇಳ್ತದೆ ಚೊಚ್ಚಲು ಮಗುವನ್ನ ಅಂತ ಹೇಳಿದ್ರೆ ನಾವ್ ಹೇಳ್ತೀವಲ್ಲ ಜ್ಯೇಷ್ಠ, ಮೊದಲನೆಯ. ಅಂದ್ರೆ ಈಗ ನಾವು ನೋಡುವಾಗ ಕನ್ನಿಕೆಯಾದವಳು, ಮದುವೆ ಆಗು ಕೂಡ ಆಗಲಿಲ್ಲ ಮರಿಯಳಿಗೆ, ತಾಯಿ ಮರಿಯಳಿಗೆ, ಆಕೆಯು ಚೊಚ್ಚಲು ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾಳೆ. ಹೊಸ ಅನುಭವ ಆಕೆಗೆ, ಹೊಸ ಅನುಭವ, ಯಾವ ಸ್ತ್ರೀ ಅನುಭವ ಮಾಡಲಿಲ್ಲ ಆ ಅನುಭವವನ್ನ, ಕೇವಲ ಆಕೆ ಮಾತ್ರವೇ ಅನುಭವ ಮಾಡಿದಂಥದ್ದು. ಚೊಚ್ಚಲು ಮಗುವನ್ನ ಹೆತ್ತು ಆಕೆ ಏನ್ ಮಾಡಿದ್ರು, ಬಟ್ಟೆಯಲ್ಲಿ ಸುತ್ತಿದಳು ಅಂತ ನಾವು ನೋಡುತ್ತೇವೆ. ಓಕೆ, ಬಟ್ಟೆಯಲ್ಲಿ ಸುತ್ತಿದಳು. ಅಲ್ಲಿ ಹೇಳ್ತದೆ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ. ಅವರಿಗೆ ಛತ್ರದಲ್ಲಿ ಸ್ಥಳವಿಲ್ಲದೆ, ಒಂದು ವೇಳೆ ಒಂದು ಛತ್ರ ಒಂದು ಸ್ಥಳದಲ್ಲಿ ಒಂದು ವೇಳೆ ತುಂಬಾ ಜನರು ಅಲ್ಲಿ ಇಲ್ಲಿ ಇರುವಂತ ಒಂದು ಯಾವುದೋ ಒಂದು ರೂಮಲ್ಲಿ ಎಲ್ಲೋ ಒಂದು ಕಡೆ ಜನ್ಮ ಕೊಟ್ಟಿರಬಹುದು. ಆದರೆ ಅಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಲಿಯಲ್ಲಿ ಮಲಗಿಸಿದಳು. ಪ್ರಿಯರೇ, ಈಗ ಗಮನಿಸಬಹುದು, ಅರೆ ಪಕ್ಕದಲ್ಲಿರುವ ಛತ್ರನೋ ಈ ಪಕ್ಕದಲ್ಲಿರುವ ಗೋದಲಿನೋ. ಅಲ್ಲೇ ಛತ್ರದ ಪಕ್ಕದಲ್ಲಿ, ಉದಾಹರಣೆಗೆ ನಮ್ಮ ಮನೆಗಳಲ್ಲಿ ಕಿಚನ್ ಇರುತ್ತೆ, ಬೆಡ್ರೂಮ್ ಇರುತ್ತೆ, ಹಾಲ್ ಇರುತ್ತೆ, ಹೊರಗಡೆ ಇರುತ್ತೆ. ಕೆಲವು ಮನೆಗಳಲ್ಲಿ ನೀವು ನೋಡಿದ್ರೆ ಮುಂದ್ಗಡೆ ಬಾಗಿಲಿರುತ್ತೆ, ಹಿಂದ್ಗಡೆ ಹಿತ್ತಲಿರ್ತದೆ ಅಲ್ವಾ? ಸೊ ಅದೇ ರೀತಿ ಮನೆಯಿಂದ ಹಿತ್ತಲ್ ತರ, ಅರ್ಥ ಆಗ್ತಾ ಇದೆಯಾ? ಮನೆಯಿಂದ ಒಂದು ವೇಳೆ ಹಳ್ಳಿಗಳಲ್ಲಿ ನೀವು ಆಚೆಗಡೆ ನೋಡಿದ್ರೆ ಗೋದಲಿ. ಗೋದಲಿ ಅಂದ್ರೆ ಇಷ್ಟೇ, ಇನ್ನೇನಿಲ್ಲ, ದನದ ಕೊಟ್ಟಿಗೆ. ಗೋದಲಿ ಅಂದ್ರೆ ದನದ ಕೊಟ್ಟಿಗೆ, ಏನೋ ಹಸುಗಳನ್ನು, ಏನು ಬೇರೆ ಪ್ರಾಣಿಗಳಿರುವಂಥ ಸ್ಥಳ. ಆದರೆ ಅಲ್ಲಿ ಪ್ರಾಣಿಗಳು ಇದ್ದುವು, ಪ್ರಾಣಿಗಳು ಇರಲಿಲ್ಲ, ಅದೆಲ್ಲ ನಮಗೆ ಬೇಕಾಗಿಲ್ಲ. ಆದರೆ ಇಲ್ಲಿ ಮಾತ್ರ ಜನಿಸಿದರೂ ಯೇಸು ಕ್ರಿಸ್ತರು, ಅದು ಕರೆಕ್ಟು. ಆತನನ್ನು ಮಲಗಿಸಿದರೂ ಗೋದಲಿಯಲ್ಲಿ, ಅದು ಕೂಡ ಕರೆಕ್ಟು. ಆದರೆ ಒಡೆದಾಡಬೇಕಾದಂಥದ್ದು, ಒಬ್ಬರ ಮೇಲೊಬ್ಬರು ದೂಷಣೆ ಮಾಡಿಕೊಳ್ಬೇಕಾಗಿರೋದು ಬೇಡದೇ ಇರುವಂಥ ವಿಚಾರ. ಬೆತ್ಲೆಹೇಮಿನಲ್ಲಿ ಹುಟ್ಟಿದ್ದಾರೆ, ಆ ಒಂದು ಗೋದಲಿಯಲ್ಲಿ ನಾವು ಯೇಸು ಸ್ವಾಮಿಯನ್ನ ನೋಡ್ತಾ ಇದ್ದೇವೆ. ಛತ್ರದಲ್ಲಿ ಹುಟ್ಟಿದ್ರು, ಗೋದಲಿಯಲ್ಲಿ ಹುಟ್ಟಿದ್ರು. ಗೋದಲಿಯಲ್ಲಿ ಹುಟ್ಟಲಿಲ್ಲ ಅಂತಿಲ್ಲ, ಛತ್ರದಲ್ಲಿ ಹುಟ್ಟಿದ್ರು ಅಂತ ಕೂಡ ಇಲ್ಲ, ಛತ್ರದಲ್ಲಿ ಸ್ಥಳವಿಲ್ಲದ ಕಾರಣ ಅಂತ ಹೇಳ್ತಾ ಇದೆ. ಆದ್ರಿಂದ ತುಂಬಾ ಕೆಲವರು ಪ್ರಶ್ನೆ ಮಾಡುವ ಬದಲಾಗಿ ಒಬ್ಬೊಬ್ಬರಿಗೂ ಸಾಮರಸ್ಯದಿಂದ ಹೋಗುವುದು ಬಹಳ ಬಹಳ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಾಕ್ಯವನ್ನ ಕೂಡ ನಾನು ನಿಮಗೆ ಹೇಳುತ್ತೇನೆ. ಅದೇನೆಂದರೆ ಲೂಕನು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 11 ಮತ್ತು 12ನೇ ವಚನದಲ್ಲಿ ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಈ ವಾಕ್ಯವು ಏನನ್ನ ಪುಷ್ಟೀಕರಣ ಕೊಡುತ್ತದೆ? ದಾವೀದನ ಊರಿನಲ್ಲಿ, ದಾವೀದನ ಊರು ಯಾವುದು? ಬೆತ್ಲಹೇಮ್ ಅಲ್ವಾ? ದಾವೀದನ ಊರು ಯಾವುದು? ದಾವೀದನ ಊರು ಅನ್ನುವಂಥದ್ದು ಬೆತ್ಲೆಹೇಮ್. ಆಯಿತು, ಬೆತ್ಲೆಹೇಮಿನಲ್ಲಿ ಜನಿಸಿದ್ದಾರೆ. ಯೇಸು ಕ್ರಿಸ್ತರು ಅರಮನೆಯಲ್ಲಿ ಜನಿಸಲಿಲ್ಲ. ಒಂದು ಛತ್ರನೋ ಒಂದು ಕೋದಲಿನೋ ಅದು ಎಲ್ಲ ಸ್ಥಳಗಳಿಗಿಂತ ಹೀನವಾದಂಥ ಸ್ಥಳ. ಛತ್ರ ಅಂದರೆ ಒಂದು ವೇಳೆ ನಾವು ಕೂಡ ಈ ಕಾಲದಲ್ಲಿ ಅಂತೆ ಒಂದು ಛತ್ರ ಅಂದರೆ ಎಲ್ಲರೂ ಬಂದು ಮಲಗಲಿಕ್ಕಿರುವಂಥ ಸ್ಥಳ. ಯಾವುದೇ ಬಡವರು ಶ್ರೀಮಂತರು, ಅವರು ಮೇಲಾದವರು ಅವರಿಗೋಸ್ಕರ, ಇವರು ಮೇಲಾದ ಧರ್ಮದವರು ಇವರಿಗೋಸ್ಕರ ಅಲ್ಲ. ಛತ್ರ ಅಂದರೆ ಎಲ್ಲ ಏನು ಬಲಹೀನರಿಗೆ, ಕೈ ಬಿಡಲ್ಪಟ್ಟವರಿಗೆ, ಬೇಡದೇ ಇರುವಂಥವರಿಗೆ ಇರುವಂಥ ಸ್ಥಳ. ಇವತ್ತು ನನ್ನ ಪ್ರಿಯ ದೇವಜನವೇ, ಅದರಿಂದ ಕ್ರೈಸ್ತರಲ್ಲಿ ಕ್ರೈಸ್ತರೇ ಪ್ರಶ್ನೆ ಮಾಡಿ ಇವರು ಹಿಂಗೆ ಬೋಧನೆ ಮಾಡ್ತಾರೆ, ಅವ್ರು ಹಂಗೆ ಬೋಧನೆ ಮಾಡ್ತಾರೆ ಅನ್ನೋದನ್ನು ಮೊದಲು ಬಿಟ್ಟು ಬಿಟ್ಟು ನಮ್ಮ ಮನಸ್ಸಿನಲ್ಲಿ ನಾವು ಹೇಳ್ಬೇಕು, ಯೇಸು ಕ್ರಿಸ್ತರು ಆತನು ಪರವನ್ನ ಬಿಟ್ಟು ಭುವಿಗೆ ಬಂದು ಬಡವರಲ್ಲಿ ಬಡವನಾಗಿ ಹೀನವಾದ ಸ್ಥಳದಲ್ಲಿ ಜನಿಸಿ ಬಂದನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆಮೇಲೆ ನಾನು ಕೆಲವು ಸಾರಿ ಅದು ಇದು ನಾನು ಕೇಳಿಸ್ಕೊಳ್ತಾ ಇರ್ತೇನೆ, ಅದೆಲ್ಲ ನಾವು ಬಿಡೋಣ. ಮುಖ್ಯವಾಗಿ ಇಲ್ಲಿ ಹೇಳುವಂಥ ವಿಚಾರ, ಕೈ ಬಿಡಲ್ಪಟ್ಟಂಥ ನಮ್ಮ ಮೇಲೆ ದೇವರು ಅತಿಶಯವಾಗಿ ತನ್ನ ಪ್ರೀತಿಯನ್ನು ತೋರಿಸಿ ನಮಗೋಸ್ಕರವಾಗಿ ಆತನು ಈ ದೀನರಲ್ಲಿ ದೀನನಾಗಿ, ಬಡವರಲ್ಲಿ ಬಡವನಾಗಿ, ಕೈಬಿಡಲ್ಪಟ್ಟವನಂತೆ ಈ ಲೋಕಕ್ಕೆ ಬಂದನು, ಜನಿಸಿದನು ಎಂಬುದು ಸತ್ಯವಾದಂಥ ಮಾತು ಅಲ್ವಾ? ಸತ್ಯವಾದಂಥ ಮಾತು. ನಿಮಗೋಸ್ಕರ ನನಗೋಸ್ಕರ ಕರ್ತರು ಜನಿಸಿ ಬಂದಿದ್ದಾರೆ. ಆತನ ನಾಮಕ್ಕೆ ಎಷ್ಟೊಂದು ನಾವು ಘನತೆ ಸ್ತುತಿಯನ್ನು ಸಲ್ಲಿಸಬಹುದಲ್ವಾ? ದೇವರಿಗೆ ಸ್ತೋತ್ರ. ಈ ವಾಕ್ಯವು ಹೇಳಿದ ಹಾಗೆ ಲೂಕ 2:11-12 ವಾಕ್ಯ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನ ಕಾಣುವಿರಿ ಎಂದು ಹೇಳಿದನು. ಒಂದು ಸ್ವಲ್ಪ ಅರ್ಧ ಗಂಟೆ, ಒಂದು ಗಂಟೆ, ಒಂದು ಅರ್ಧ ದಿನ ಏನೋ ಒಂದು ವ್ಯತ್ಯಾಸ, ಅಲ್ಲಿಂದ ಇಲ್ಲಿ ಪಕ್ಕದಲ್ಲಿರುವ ಗೋದಲಿ, ಪಕ್ಕದಲ್ಲಿರುವ ಛತ್ರ, ಇಲ್ಲೇ ಮಲಗಿರುವುದನ್ನ ಕಾಣುವಿರಿ ಅಂತ ಹೇಳ್ತಾ ಇದ್ದಾರೆ. ಪ್ರಿಯ ದೇವಜನವೇ, ದನದ ಕೊಟ್ಟಿಗೆಯಲ್ಲಿ ಹುಟ್ಟಿದನು ಅನ್ನುವುದು, ದನದ ಕೊಟ್ಟಿಗೆಯಲ್ಲಿ ಇಡಲ್ಪಟ್ಟನು ಅಂತ ಹೇಳುವುದು ದೊಡ್ಡ ವ್ಯತ್ಯಾಸವೇನು ಅಂತ ಅಲ್ಲ ನನ್ನ ಪ್ರಕಾರವಾಗಿ. ಆದರೆ ಗೋದಲಿಯಲ್ಲಿ ಮಲಗಿರುವುದಂತೂ ಈ ವಾಕ್ಯಗಳಿಂದ ಸ್ಪಷ್ಟವಾಗಿದೆ. ಇವತ್ತು ಗೋದಲಿ ಅಂದರೆ ಏನು ಗೊತ್ತಾ? ಗೋದಲಿ ಅಂದರೆ ಅದು ಒಂದು ಮನುಷ್ಯರು ವಾಸ ಮಾಡುವಂಥ ಸ್ಥಳ ಅಲ್ಲ, ಪ್ರಾಣಿಗಳು ವಾಸ ಮಾಡುವಂಥ ಸ್ಥಳ. ಏನಂತ ಹೇಳ್ತಾರೆ? ಅಯ್ಯೋ ನೀನೇನು ಕತ್ತೆನಾ, ನೀನೇನು ಎಮ್ಮೆನಾ, ನೀನೇನು ಹಸುನಾ, ನೀನೇನು ಅಂತ ಕೆಲವು ಮನುಷ್ಯರನ್ನ ಬೈತಾರಲ್ವಾ? ಅಂದರೆ ಹೀನವಾದವರಂತೆ ಒಂದು ಎಮ್ಮೆ, ಅಯ್ಯೋ ಎಮ್ಮೆ ಥರ ನಡೀತಾಳೆ ನೋಡು, ಅಯ್ಯೋ ನೋಡಪ್ಪ ಕತ್ತೆ ಥರ ಇದ್ದಾನೆ. ಅಂದರೆ ಒಂದು ಕತ್ತೆ, ಒಂದು ವೇಳೆ ಹಸು, ಎಮ್ಮೆ ಅಂತ ಹೇಳುವಂಥ ರೀತಿಯಲ್ಲಿ, ಅಂದರೆ ಮನುಷ್ಯರಿಗೂ ಹಸುಗಳಿಗೂ ಒಂದು ವ್ಯತ್ಯಾಸವಿದೆ. ಇವತ್ತು ನಮ್ಮನ್ನು ಅನೇಕರು ಹೀಗೇನೆ ಏನು ಮಾಡ್ತಾರೆ ಅಂದರೆ, ಒಬ್ಬ ಮನುಷ್ಯರನ್ನಾಗಿ ಕೂಡ ನಮ್ಮನ್ನು ಯಾರು ಕೂಡ ಗೌರವಿಸುವುದಿಲ್ಲ. ಅವರು ಕುಲದಲ್ಲಿ ಹೀನನು, ಅವನ ಮನೆ ಬಡತನದಲ್ಲಿದೆ, ಓದಿಲ್ಲ, ವಿದ್ಯಾಭ್ಯಾಸ ಇಲ್ಲ, ನೋಡಲಿಕ್ಕೆ ಅಂದಚಂದ ಇಲ್ಲ. ಈ ರೀತಿಯಾಗಿ ನಮ್ಮ ಕುರಿತಾಗಿ ಲೋಕವು ಏನು ಮಾಡ್ತದೆ, ಮನುಷ್ಯರ ಮಧ್ಯದಿಂದ ನಮ್ಮನ್ನು ಹೀನವಾಗಿ ತಳ್ಳುವಾಗ ದೇವರು ಹೇಳ್ತಾನೆ, ಮೊದಲು ಅಂಥವರಾದ ನಿಮಗೋಸ್ಕರವಾಗಿ ನಾನು ನಿಮ್ಮ ಸ್ಥಳದಿಂದ ಹುಟ್ಟಿ ಬರ್ತಾ ಇದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಅಲ್ಲಿ ಇಡಲ್ಪಟ್ಟ ನಂತರ, ಜನಿಸಿ ಗೋದಲಿಯಲ್ಲಿ ಯೇಸು ಸ್ವಾಮಿಯನ್ನ ಇಡಲ್ಪಟ್ಟ ನಂತರ ಆ ಗೋದಲಿಯು ಬೆಳಕಿನಿಂದ ತುಂಬಿತ್ತು. ದೇವಜನವೇ, ಬೆಳಕಿನಿಂದ ತುಂಬಿತ್ತು. ಯಾಕೆ? ನಕ್ಷತ್ರವು ಬಂದು ಅಲ್ಲಿ ಆ ಮಗು ಇರುವಂತ ಸ್ಥಳದಲ್ಲಿ ಬಂದು ನಿಂತಿತು ಅಂತ ನಾವು ನೋಡುತ್ತೇವೆ. ಅದರರ್ಥ ಆಕಾಶದಲ್ಲಿ ಬೆಳಕನ್ನ ಬೆಳಗಿದ ಆ ಒಂದು ನಕ್ಷತ್ರ ಈಗ ಒಂದು ಗೋದಲಿ ಹತ್ರ ಬಂದುಬಿಟ್ಟು ಏನು ಮಾಡ್ತಾ ಇದೆ? ಬೆಳಕನ್ನ ಚೆಲ್ತಾ ಇದೆ. ಆ ಬೆಳಕನ್ನ ನೋಡುವಾಗ ಅಲ್ಲಿ ಒಂದು ಬೆಳಕಿದೆ, ಕತ್ತಲು ಹೋಗ್ಬಿಡ್ತು. ಅನಂತರ ಏನ್ ಮಾಡಿದ್ರು? ಹುಲ್ಲೆಲ್ಲ ಹಾಕ್ಬಿಟ್ಟು ಆ ಮಗು ಇರ್ಲಿಕ್ಕೆ, ತಾಯಿ ಇರ್ಲಿಕ್ಕೆ ಸ್ಥಳವನ್ನ ಆ ಯೋಸೇಪರು ಸಿದ್ಧ ಮಾಡಿರ್ತಾರೆ ನಾನು ನಂಬುತ್ತೇನೆ. ಯಾಕೆಂದ್ರೆ ಅವರನ್ನ ನೋಡ್ಲಿಕ್ಕೆ ಯಾರು ಬಂದ್ರು ಅಂದ್ರೆ ಏನಂದ್ರೆ ಜ್ಞಾನಿಗಳು ಬಂದರು, ಮೂಡಣ ದೇಶದ ಜೋಯಿಸರು ಬಂದರು. ಮೂರು ಜನ ಗಿಫ್ಟ್ಗಳನ್ನು ತಗೊಂಡು ಬರ್ತಾ ಇದ್ರು. ಓ, ಮಗುವನ್ನ ನೋಡಕ್ಕೆ ಬಂದಿದ್ದಾರೆ, ಬೆಳಕಿದೆ, ಓ ಈಗ ಏನು ಮಾಡಬೇಕು, ಅವರು ಬನ್ನಿ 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 ಅಂತೇಳಿ ಕೂತ್ಕೊಳ್ಳಿ. ಈಗ ನಾವು ನೋಡಿ ಮನೆಗಳಿಗೆ ಎಲ್ಲಾದರೂ ಹೋದರೆ ನಮಗೆ ಒಂದು ಸ್ಥಳ ಸಿದ್ಧ ಮಾಡಿ ನೀಟ್ ಮಾಡಿಬಿಡ್ತಾರೆ ಬೇಗ. ಒಂದು ಚೇರೋ ಒಂದು ಚಾಪೇನೋ ಏನಾದರೂ ಹಾಕಿ ಹಾಗೆ ಅವರಿಗೆ ಸ್ಥಳ. ನಂತರ ನಾವು ನೋಡುತ್ತೇವೆ ಕುರುಬರು ಬಂದರು. ನೋಡಿ, ನಕ್ಷತ್ರವು ಬಂದಿತ್ತು, ಪಂಡಿತರು ಬಂದರು, ಕೈ ಬಿಡಲ್ಪಟ್ಟಂಥ ಕುರುಬರು ಬಂದರು. ಆ ಸ್ಥಳವು ಒಂದು ಗುರುತಿಸಲ್ಪಡಂತ, ಅಂದರೆ ದೇವರು ಜ್ಞಾನಿಗಳನ್ನು, ಕೈಬಿಡಲ್ಪಟ್ಟು ಸಮಾಜದಲ್ಲಿ ಹೀನೈಸಲ್ಪಟ್ಟ ಕುರುಬರನ್ನು ತಂದು ರಕ್ಷಕರ ಬಳಿಯಲ್ಲಿ ನಿಲ್ಲಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ಆ ಗೋದಲಿ ಏನಾಗಿದೆ, ಒಂದು ಸಿದ್ಧವುಳ್ಳ ಸ್ಥಳವಾಗಿ, ಬೆಳಕಿನ ಸ್ಥಳವಾಗಿ ಮಾರ್ಪಡುತ್ತಾ ಇದೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಅಂದರೆ ಗೋದಲಿಯಲ್ಲಿ ಅಂತ ಜಗಳ ಮಾಡೋದಲ್ಲ, ಛತ್ರದಲ್ಲಿ ಅಂತ ಜಗಳ ಮಾಡೋದಲ್ಲ, ನಿನ್ನ ಹೃದಯದಲ್ಲಿ ಸ್ವಾಮಿ ಜನಿಸಿದ್ದಾರಾ ಅದನ್ನು ನೋಡಬೇಕು. ಸ್ವಾಮಿ, ನೀವು ಯೆರೂಸಲೇಮಿನಲ್ಲಿ ಹುಟ್ಟಿದ್ದೀರಾ, ಆಯಿತು, ಹುಟ್ಟಿದ್ದಾಯ್ತು, ನೀವು ಮಾಡೋದೆಲ್ಲ ಮಾಡಿ ಮುಗಿಸಿದ್ದೀರಾ. ಈಗ ನಾನೇನು ಮಾಡ್ತಾ ಇದ್ದೀನಿ? ಅವ್ರನ್ನ ದೂಷಣೆ ಮಾಡೋದು, ಇವ್ರ ಮೇಲೆ ಕೋಪ ಮಾಡಿಕೊಳ್ಳೋದು, ಅಸೂಯೆ ಪಡೋದು, ಕೆಟ್ಟತನ, ಹೊಲಸು ಯೋಚನೆಗಳು, ಹೊಲಸನ್ನು ನೋಡುವುದು, ಹೊಲಸನ್ನು ಆಲೋಚಿಸುವುದು ಎಲ್ಲ ಮಾಡ್ತಾ ಇದ್ದೀನಪ್ಪ ದೇವರೇ. ಗೋದಲಿಯಂತೆ ಕೆಟ್ಟದ್ದಾಗಿರುವ, ವಾಸನೆ ಒಡೆಯುತ್ತಿರುವಂಥ, ಬೇಡದೇ ಇರುವಂಥ ಈ ನನ್ನ ಜೀವಿತದಲ್ಲಿ ನೀವು ಜನಿಸಿದ್ದೀರಾ? ಹಲ್ಲೆಲೂಯಾ. ಯಾರು ನೀವು ಜನಿಸಿದ್ದೀರಾ? ಕ್ರಿಸ್ತನು ಹುಟ್ಟಬೇಕಾದದ್ದು, ನಾವು ಜಗಳ ಮಾಡಬೇಕಾಗಿದ್ದು ಗೋದಲಿನ, ಛತ್ರನ, ಯಾವ ಊರು, ಎಲ್ಲಿ ಅಲ್ಲ, ನಿನ್ನ ಹೃದಯದಲ್ಲಿ ಯೇಸು ಕ್ರಿಸ್ತರು ಜನಿಸಿದ್ದಾರಾ ಎಂದು ನೋಡಿಕೊಳ್ಬೇಕು. ಅದು ಬಹಳ ಪ್ರಾಮುಖ್ಯ. ಅದಕ್ಕೆ ನಾವು ನೋಡುತ್ತೇವೆ, ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 17ನೇ ವಚನ ಹೀಗೆ ಹೇಳುತ್ತದೆ, ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡುವ ಹಾಗೆಯೂ ಆತನು ತನ್ನ ಮಹಿಮಾತಿಶಯದ ಪ್ರಕಾರ ಅನುಗ್ರಹಿಸಲಿ ಎಂದು ಹೇಳುತ್ತಾ ಇದ್ದಾರೆ. ನೋಡಿದ್ರ, ಹೇಳ್ತಾ ಇದ್ದಾರೆ ಯೇಸು ಕ್ರಿಸ್ತನು, ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ? ಕ್ರಿಸ್ತನು ಹುಟ್ಟಬೇಕಾದದ್ದು ಜಗಳ ಮಾಡುವಂಥ ವಿಚಾರ ಅಲ್ಲ. ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡಲಿ. ಹೌದು, ದೇವರ ವಾಕ್ಯವೇ ಹೇಳುತ್ತದೆ, ನಮ್ಮ ಹೃದಯ ಎಲ್ಲ ಪಾಪಗಳಿಗೆ ಮೂಲ ಅಂತೆ. ಅಲ್ಲಿಂದ ಆಲೋಚನೆ, ಆ ಹೃದಯದ ಆಲೋಚನೆಗಳೆಲ್ಲವೂ ಕೆಟ್ಟದ್ದಾಗಿದೆ. ಇವತ್ತು ಪ್ರಶ್ನಿಸುವುದು, ಅನುಮಾನಿಸುವುದು, ಬೇರೊಬ್ಬರನ್ನ ದೂಷಿಸುವುದು, ಅಸೂಯೆ ಪಡುವುದು, ಕೋಪ, ಜಗಳ, ಪಾಪಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಕ್ರೈಸ್ತರಲ್ಲಿಯೇ ತಮ್ಮಲ್ಲಿಯೇ ತುಂಬ ಕಾರ್ಯಗಳು ಮಾಡುವುದಕ್ಕಿಂತ ತಮ್ಮನ್ನು ತಾವು ಪರೀಕ್ಷಿಸಿಕೊಂಡು, ದೇವರೇ ಅದು ಏನೋ ನನಗದೆಲ್ಲ ಬೇಕಾಗಿಲ್ಲ, ನನ್ನ ಈ ಕೆಟ್ಟ ಹೃದಯದಲ್ಲಿ ಈ ಗೋದಲಿ ಎಂಬುದರಲ್ಲಿ ನೀನು ಬಾಪ ಅಷ್ಟೇ. ಗೋದಲಿಯಲ್ಲಿ ಮಲಗಿಸಿದರೂ ಇವತ್ತು ನಾನು ನಿಮ್ಮನ್ನು ಪ್ರಶ್ನಿಸುತ್ತೇನೆ, ನಿಮ್ಮ ಗೋದಲಿ ಎಂಬ ಹೃದಯದಲ್ಲಿ ಯೇಸು ಕ್ರಿಸ್ತರು ಇದ್ದಾರಾ? ನನ್ನ ಹೃದಯದಲ್ಲಿ ಇದ್ದಾರಾ ಇಲ್ಲ ಅಂತ ನಾನು ನೋಡಿದೆ. ನಿನ್ನ ಹೃದಯದಲ್ಲಿದ್ದಾರಾ, ನಿನ್ನ ಹೃದಯದಲ್ಲಿದ್ದಾರಾ, ನಿನ್ನ ಹೃದಯದಲ್ಲಿದ್ದಾರಾ, ನೀನು ಮಾಡೋದು ಸರಿ ಇಲ್ಲ, ಅವ್ರು ಮಾಡೋದು ಸರಿ ಇಲ್ಲ, ಇವ್ರು ಮಾಡೋದು ಸರಿ ಇಲ್ಲ ಅನ್ನುವುದಕ್ಕಿಂತ ನಾನು ಸರಿ ಇದ್ದೇನಾ, ನನ್ನ ಹೃದಯ ಎಂಬ ಗೋದಲಿಯಲ್ಲಿ ಸ್ವಾಮಿ ಜನಿಸಿದ್ದಾರಾ ಎಂಬುದನ್ನು ನಾವು ನೋಡಿಕೊಳ್ಳಬೇಕು. ಅದು ಹೇಗಂದರೆ, ಎತ್ಕೊಂಡು ಬಂದು ಎಲ್ಲ ತಗೊಂಬಂದು ಡೆಕೋರೇಷನ್ ಮಾಡಿ ಮನೆಯಲ್ಲಿ ಸಭೆಯಲ್ಲಿ ಮಾಡುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೃದಯದ ಅಲಂಕಾರ ನಿಮ್ಮ ಹೃದಯದ ಶುದ್ಧೀಕರಣ, ನಿಮ್ಮ ಹೃದಯದಲ್ಲಿ ಆ ಬೆಳಕು, ಹೃದಯದಲ್ಲಿ ಕ್ರಿಸ್ತನು ವಾಸ ಮಾಡುವುದು ಬಹಳ ಬಹಳ ಅವಶ್ಯವಾಗಿದೆ. ಪ್ರಿಯ ದೇವಜನವೇ, ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಪಾಸ್ಟ್ರೇ, ನಾನು ತುಂಬ ಬಲಹೀನಳಿದ್ದೇನೆ, ನಾನು ಪ್ರಯತ್ನ ಮಾಡಿ ನೋಡಿದ್ದೇನೆ, ನನ್ನ ಕುಟುಂಬದಲ್ಲಿ ಯಾವುದು ಕೂಡ ನಡೀತಾ ಇಲ್ಲ ಅಂದುಕೊಳ್ತಾ ಇದ್ದೀರಾ? ದೇವರು ಮತ್ತೆ ನಿಮಗೊಂದು ವಾಕ್ಯವನ್ನ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 5ನೇ ವಚನದಲ್ಲಿ ಜ್ಞಾಪಿಸುತ್ತಾರೆ. ಈ ನಿರೀಕ್ಷೆಯು ನಮ್ಮ ಆಶೆಯನ್ನ ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದದೆಯಲ್ಲ. ಇವತ್ತು ಕರ್ತರು ಹೇಳ್ತಾ ಇದ್ದಾರೆ, ನಿಮ್ಮ ಹೃದಯಗಳಲ್ಲಿ ದೇವರ ಪ್ರೀತಿ ರಸವು ಧಾರಾಳವಾಗಿ ಸುರಿದದೆಯಲ್ಲ. ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ಬರುವುದಾದರೆ ನಿಮ್ಮಲ್ಲಿ ಪ್ರೀತಿ ರಸವು ಧಾರಾಳವಾಗಿ ಸುರಿಯಲ್ಪಡುತ್ತದೆ. ನಿಮ್ಮಲ್ಲಿರುವ ಕಹಿ ಹೋಗ್ತದೆ, ನಿಮ್ಮಲ್ಲಿರುವ ಕಷ್ಟ ಹೋಗ್ತದೆ, ನಿಮ್ಮಲ್ಲಿರುವಂಥ ಕಣ್ಣೀರು ಹೋಗ್ತದೆ. ಕರ್ತನಲ್ಲಿ ಭರವಸೆ ಇಟ್ಟಿರುವಂಥ ನಿಮ್ಮ ಹೃದಯಗಳಲ್ಲಿ ಕ್ರಿಸ್ತೇಸುವು ಜನಿಸಿ ಬರಲಿ. ಉತ್ತರ ಸಿಕ್ತಾ? ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ? ಎಲ್ಲಿ ಹುಟ್ಟಿದ್ರೋ ಮುಗಿದೋಗಿರೋ ಕತೆ, ಈಗ ನಾವು ಬದಲಾಯಿಸೋಕ್ಕಾಗಲ್ಲ. ಆದರೆ ಈಗ ಹುಟ್ಟಬೇಕಾಗಿರುವುದು ನಮ್ಮ ಹೃದಯಗಳಲ್ಲಿ. ಹಾಲೆಲೂಯ. ಕರ್ತರಿಗೆ ಸ್ತೋತ್ರ. ಈ ಮೆಸೇಜ್ ನಿಮಗೆ ಇಷ್ಟವಾಗಿದೆ ಎಂದು ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಅತಿಯಾಗಿ ಪ್ರೀತಿ ಮಾಡಿದಂಥ ನಮ್ಮ ಪರಮ ತಂದೆಯಾದ ದೇವರೇ, ಪರಿಶುದ್ಧನೂ ಉನ್ನತನೂ ಮಹೋನ್ನತನೂ ಆಗಿರುವ ಕರ್ತ, ಮತ್ತೊಂದು ದಿನದಲ್ಲಿ ನಾವು ನಿಮ್ಮ ಪಾದ ಸನ್ನಿಧಿಗೆ ಬಂದು ನಿನ್ನ ಜೀವವುಳ್ಳ ವಾಕ್ಯಗಳನ್ನು ಧ್ಯಾನಿಸುವಂತೆ, ಪ್ರಾರ್ಥಿಸುವಂತೆ, ಅನೇಕ ವಿಚಾರಗಳನ್ನು ತಿಳಿದುಕೊಂಡು ನಂಬಿಕೆಯಲ್ಲಿ ದೃಢವಾಗಿರುವಂತೆ ಈ ನನ್ನ ಪ್ರಿಯ ಸಹೋದರಿಯರನ್ನು, ಸಹೋದರರನ್ನು, ಹಿರಿಯರನ್ನು ಕರ್ಕೊಂಡು ಬಂದಿದ್ದೀರಪ್ಪ. ಅಪ್ಪ, ಅನೇಕರು ಅನೇಕ ವಿಧವಾದ ವಿಡಿಯೋಗಳನ್ನು, ಪ್ರಸಂಗಗಳನ್ನು ಮಾಡ್ತಾರೆ. ಆದರೆ ಅಪ್ಪ, ನಮಗೆ ಈ ರೀತಿಯಾಗಿ ಸ್ಪಷ್ಟವಾಗಿ, ಸರಳವಾಗಿ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುವಂಥ ವಿಡಿಯೋಗಳನ್ನು ನಾವು ದೇವರೇ ಕೇಳಲಿಕ್ಕೆ ಕೃಪೆಯನ್ನು ತೋರಿಸಿದೆ. ನನ್ನೊಟ್ಟಿಗೆ ಮಾತನಾಡಿದ್ದಿ, ಕೇಳುವವರೊಟ್ಟಿಗೂ ಮಾತನಾಡಿದ್ದಿ ಎಂದು ನಾನು ನಂಬುತ್ತಾ ಇದ್ದೇನೆ. ಮಾತ್ರವಲ್ಲದೆ ತಂದೆಯೇ, ಅವರ ಹೃದಯ, ಅವರ ಕಷ್ಟ, ಅವರ ಕಣ್ಣೀರು, ಅವರ ವೇದನೆ ಎಲ್ಲವೂ ಕರ್ತನೆ ಅವರನ್ನು ಬಾಧಿಸ್ತಾ ಇದೆ. ಕೈ ಬಿಡಲ್ಪಟ್ಟಂತೆಯೂ ಯಾರು ಅವರನ್ನು ಗಮನಿಸದಂತೆಯೂ ಒಂದು ದನದ ಕೊಟ್ಟಿಗೆಯಂತೆ ಅವರ ಹೃದಯವೂ ಇದೆ ಸ್ವಾಮಿ ದೇವರೇ. ದನದ ಕೊಟ್ಟಿಗೆಯಂತೆ ಕೆಟ್ಟದ್ದಾಗಿ ಕರ್ತನೆ, ಹೊಲಸಾಗಿ ದೇವರೇ, ಅದು ಕರ್ತನೆ ದೇವರೇ ಒಂದು ವಾಸನೆ ಒಳ್ಳೆದ್ದಾಗಿ, ಯಾರು ಅಲ್ಲಿಗೆ ಬರದ ಹಾಗೆ ಪ್ರಾಣಿಗಳು ವಾಸ ಮಾಡುವಂಥ ಸ್ಥಳದಂತೆ ಕೈ ಬಿಡಲ್ಪಟ್ಟಂಥ ಅನೇಕರು ನಮ್ಮಲ್ಲಿದ್ದೇವೆ ಸ್ವಾಮಿ. ಆದರೂ ಅಪ್ಪ, ನೀವು ಅರಸರನ್ನು ಹುಡುಕಿ ಬರಲಿಲ್ಲ, ಜ್ಞಾನಿಗಳನ್ನು ಹುಡುಕಿ ಬರಲಿಲ್ಲ. ಇಗೋ ದೀನರಾಗಿರುವಂಥ ಕುರುಬರಂತಿರುವ ಸಮಾಜದಿಂದ ಕೈ ಬಿಡಲ್ಪಟ್ಟಂಥವರಿಂದ ಹಿಡಿದು ದೇವರೇ ಜ್ಞಾನಿಗಳ ತನಕ ಪ್ರತಿಯೊಬ್ಬರನ್ನ ನೀವು ಪ್ರೀತಿಸಿ ನಮಗೋಸ್ಕರವಾಗಿ ನೀವು ಬಂದಿದ್ದೀರಾ. ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಇಗೋ ನನ್ನಂಥ ಪಾಪಿಯನ್ನ, ಇಗೋ ಈ ವಿಡಿಯೋ ನೋಡುತ್ತಿರುವಂಥ ನಮ್ಮಂಥವರನ್ನು ಕೂಡ ನೀವು ಪ್ರೀತಿಸಿದ್ದೀರಯ್ಯ.
ನೀವು ನಮ್ಮ ಜೀವಿತಗಳನ್ನು ಬದಲಾಯಿಸಲಿಕ್ಕೆ ಬಂದಿದ್ದೀರಯ್ಯ. ನಿಮಗೆ ಕೋಟಿ ಕೋಟಿ ವಂದನೆಗಳು. ಯಾರು ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಾರೋ ಅವರ ಹೃದಯದ ಕಳವಳಗಳೆಲ್ಲ ತೀರಿ ಹೋಗಲಿ. ಅವರ ಹೃದಯದಲ್ಲಿ ನೀವು ಜನಿಸಿ ಬನ್ನಿರಿ ಕರ್ತರೆ, ನೀವು ಮಲಗಿರಿ ಯೇಸುವೆ, ನೀವು ಜೀವಿಸಿರಿ ಯೇಸುವೆ. ಆಗ ಅದು ಬೆಳಕಾಗುತ್ತದೆ. ಆಗ ಸ್ಥಳವು ಅನೇಕರಿಗೆ ಆಕರ್ಷಿತವಾಗುತ್ತದೆ, ಅನೇಕರಿಗೆ ಅದನ್ನು ನೆನಪಿಸಿಕೊಳ್ಳುವಂಥದ್ದಾಗ್ತದೆ. ಆ ರೀತಿಯಾಗಿ ಇವರ ಜೀವಿತವು ಅನೇಕರಿಗೆ ಆಶೀರ್ವಾದಕರವಾಗಿರಲಿ. ಅಪ್ಪ, ಈ ವಾಕ್ಯವೇ ಹೇಳಿದ ಹಾಗೆ ಸ್ವಾಮಿ, ಕ್ರಿಸ್ತನು ನಿಮ್ಮ ನಂಬಿಕೆಯ ಮೂಲಕ ನಿಮ್ಮ ಹೃದಯಗಳಲ್ಲಿ ವಾಸ ಮಾಡಲಿ. ಹಾಲೆಲೂಯ. ಮತ್ತು ನಿಮ್ಮ ಹೃದಯಗಳಲ್ಲಿ ಆತನ ಮಹಿಮಾತಿಶಯವು ಅನುಗ್ರಹಿಸಲ್ಪಡಲಿ ಎಂದು. ಹಾಲೆಲೂಯ. ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸಗಳು ಅವರಲ್ಲಿ ಸುರಿಯಲ್ಪಡಲಿ ಎಂದು ನಾವು ಪ್ರಾರ್ಥನೆ ಮಾಡುತ್ತೇವೆ. ಈ ಒಂದು ಡಿಸೆಂಬರ್ ತಿಂಗಳು, ಈ ವರ್ಷದ ಕೊನೆಯ ಈ ತಿಂಗಳು ಇವರ ಜೀವಿತದಲ್ಲಿ ವ್ಯತ್ಯಾಸಗಳನ್ನು ತರಲಿ. ದೇವರೇ, ಅವರಿಗೆ ತಿಳಿಯದ ಸಂತೋಷ ಅವರ ಹೃದಯಗಳನ್ನು, ಕುಟುಂಬಗಳನ್ನು ಆಳ್ವಿಕೆ ಮಾಡಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ನಮ್ಮಲ್ಲಿ ಜನಿಸಿ ಬರುವೆ ಎಂದು ನಂಬುತ್ತಾ ಪ್ರಾರ್ಥಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರಿಯ ದೇವಜನವೇ, ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord.